ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹ ಅವತಾರದ ಕಥೆಯನ್ನು ತಿಳಿಯೋಣ. ಹಾಗೆ ಮಹಾವಿಷ್ಣುವು ನರಸಿಂಹ ಅವತಾರ ತಾಳಲು ಕಾರಣವೇನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ದೇವಾಸುರರು ಎಷ್ಟೇ ಒಳಜಗಳಗಳಿದ್ದರೂ ಪ್ರತ್ಯೇಕವಾಗಿ ತಮ್ಮ ತಮ್ಮ ರಾಜ್ಯಗಳನ್ನು ಆಳುತ್ತಿದ್ದರು. ದೇವತೆಗಳ ಶ್ರೀರಕ್ಷೆ ಭಗವಂತನಾಗಿದ್ದರೂ ದೈತ್ಯರು ತಮ್ಮ ಪ್ರಚಂಡ ಶಕ್ತಿಯಿಂದ ಪ್ರಜೆಗಳಿಗೆ ಕಿರಿಕಿರಿಯನ್ನುಂಟು ಮಾಡುತ್ತಲೇ ಇದ್ದರು. ಋಷಿಗಳ ತಪೋಭಂಗ, ಸತ್ಪುರುಷರಿಗೆ ಬಾಧೆ, ಧರ್ಮ ಮಾರ್ಗಕ್ಕೆ ಅಡ್ಡಿಯನ್ನುಂಟು ಮಾಡುವುದು ಏಕಪ್ರಕಾರವಾಗಿ ನಡೆದೇ ಇತ್ತು. ಒಮ್ಮೆ ಸನಕಾದಿ ಭಗವತ್ ಭಕ್ತರು ಶ್ರೀಹರಿಯ ದರ್ಶನಕ್ಕೆಂದು ವೈಕುಂಠಕ್ಕೆ ಹೋಗಿದ್ದರು. ಭಗವಂತನ ಅರಮನೆಯ ದ್ವಾರಪಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಜಯ ವಿಜಯರು ಅವರನ್ನು ತಡೆದರು. ತಪಸ್ವಿಗಳಿಗೆ ಕೋಪ ಬಂದಿತು. ಕೂಡಲೇ ಶಾಪವನ್ನಿತ್ತರು. ನಿಮ್ಮ ದುರಹಂಕಾರಕ್ಕೆ ಶಿಕ್ಷೆಯಾಗಿ ನೀವು 3 ಜನ್ಮಗಳಲ್ಲಿ ಅಸುರರಾಗಿ ಜನಿಸಿ ಎಂದು ಶಾಪವಿತ್ತರು. ಹೀಗೆ ಜಯ ವಿಜಯರು ಋಷಿಗಳ ಶಾಪದಿಂದ ಕಶ್ಯಪ ದಿತಿಯರ ಮಕ್ಕಳಾಗಿ ಜನಿಸಿ ದೈತ್ಯರಾದರು. ಮೊದಲನೆಯವನಾದ ಹಿರಣ್ಯಾಕ್ಷ ವರಾಹ ಅವತಾರನಾದ ಶ್ರೀಹರಿಯಿಂದ ಹತನಾಗಿದ್ದನು. ಇನ್ನೊಬ್ಬ ಹಿರಣ್ಯಕಶಿಪು ತನ್ನ ಸಹೋದರನನ್ನು ಮಹಾವಿಷ್ಣುವು ಕೊಂದದ್ದನ್ನು ತಿಳಿದು ಅವನು ಹಲ್ಲು ಮಸೆದನು. ವಿಷ್ಣುವನ್ನು ಕೊಂದು ಅವನ ರಕ್ತದಿಂದ ನನ್ನ ಸಹೋದರನಿಗೆ ತರ್ಪಣ ಕೊಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಹಿರಣ್ಯಕಶಿಪು ತನ್ನ ದಾನವ ಮಿತ್ರರಿಗೆ ಹೇಳಿದನು, ವಿಪ್ರಚಿತ್ತ, ಶಲಬಾಹು, ಶಾಂಬರಾದಿಗಳೇ, ಕೂಡಲೇ ನೀವು ಕಾರ್ಯಪ್ರವೃತ್ತರಾಗಬೇಕು. ನೀವು ಋಷಿಗಳು ಮಾಡುವ ಯಜ್ಞಯಾಗಾದಿಗಳನ್ನು ಭಂಗಪಡಿಸಬೇಕು. ವೇದ ಅಧ್ಯಯನ ಮಾಡುವ ಜನರನ್ನು ವಧಿಸಬೇಕು. ಹಿರಣ್ಯಕಶಿಪುವಿನ ಮಾತಿನಂತೆ ಕದನ ಪ್ರಿಯರಾದ ಅವರೆಲ್ಲ ಕೂಡಲೇ ಕಾರ್ಯಪ್ರವೃತ್ತರಾದರು. ಪ್ರಜೆಗಳು ಅತಿಯಾದ ಪೀಡೆಗೆ ಗುರಿಯಾದರು. ಸಜ್ಜನರು ನಿರ್ಭೀತರಾಗಿ ಓಡಾಡುವಂತಿರಲಿಲ್ಲ. ಹಿರಣ್ಯಕಶಿಪು ತನ್ನ ಸಹೋದರನ ಪತ್ನಿ ಹಾಗೂ ಪುತ್ರರಿಗೆ ಸಮಾಧಾನ ಹೇಳುತ್ತಾ ದೇವತಾ ಸಾಮ್ರಾಜ್ಯದ ನಾಶ ಹಾಗೂ ವಿಷ್ಣುವಿನ ಸಂಹಾರದ ದಿನಗಳ ಬಗ್ಗೆ ತೀವ್ರವಾಗಿ ಯೋಚಿಸುತ್ತಿದ್ದನು. ತನ್ನ ತಾಯಿಯಾದ ದಿತಿಗೆ ಸಮಾಧಾನ ನೀಡುತ್ತಿದ್ದನು. ಹಿರಣ್ಯಕಶಿಪು ಮಹಾವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳಲು ಬೇಕಾದ ಶಕ್ತಿಯನ್ನು ಸಂಪಾದಿಸಲು ಮಂದಾರ ಪರ್ವತದ ಗುಹೆಯೊಂದರಲ್ಲಿ ಘೋರ ತಪಸ್ಸನ್ನು ಆರಂಭಿಸಿದನು. ಅವನ ತೀವ್ರ ತಪಸ್ಸಿನಿಂದ ದೇವತೆಗಳು ಹೆದರಿದರು. ಪರ್ವತಗಳು ನಡುಗಿದವು. ಸಮುದ್ರ ಕ್ಷುಬ್ಧವಾಯಿತು. ಆ ತಪಸ್ಸಿನ ತಾಪವನ್ನು ತಡೆಯಲಾರದೆ ದೇವತೆಗಳು ಪಿತಾಮಹನಲ್ಲಿ ಮೊರೆಯಿಟ್ಟರು. ಬ್ರಹ್ಮನ ಪದವಿಗೆ ತಾನು ಬಂದು ತ್ರಿಲೋಕ ಆಧಿಪತ್ಯವನ್ನು ಪಡೆಯಬೇಕೆಂದು ಹಿರಣ್ಯಕಶಿಪು ಇನ್ನಷ್ಟು ತಪಸ್ಸುಗೈದನು. ಬ್ರಹ್ಮದೇವನು ಅವನಿಗೆ ಪ್ರತ್ಯಕ್ಷನಾಗಿ, ಕಶ್ಯಪ ಸುತನೇ, ನಿನ್ನ ತಪಸ್ಸು ಫಲಿಸಿದೆ, ಏನು ವರ ಬೇಕೋ ಕೇಳಿಕೋ ಎಂದನು. ಹಿರಣ್ಯಕಶಿಪು ಬ್ರಹ್ಮ ಅನುಗ್ರಹದಿಂದ ಹಿರಣ್ಯಮಯವಾದ ವಜ್ರದೇಹವನ್ನು ಧರಿಸಿದನು. ಪಿತಾಮಹ, ನನಗೆ ನಿನ್ನಿಂದ ಸೃಷ್ಟಿಯಾದ ಭೂಮಿಯಲ್ಲಿ ಮರಣ ಬೇಡ.
ಹಗಲು ರಾತ್ರಿ, ಒಳಗೆ ಹೊರಗೆ ಹಾಗೂ ಅಚೇತನ ಪದಾರ್ಥಗಳಿಂದ ನನಗೆ ಮರಣವಾಗದಿರಲಿ. ಎಲ್ಲ ದಿಕ್ಪಾಲಕರು ನನಗೆ ದಾಸರಾಗಲಿ. ನನಗೆ ಎದುರಾಳಿ ಬೇಡ. ಜಗತ್ತಿನ ಸಾಮ್ರಾಟ ನಾನಾಗಬೇಕು ಎಂದೇ ವರ ಬೇಡಿದ ಹಿರಣ್ಯಕಶಿಪು ಪಿತಾಮಹನು ತಥಾಸ್ತು ಎಂದು ಆಶೀರ್ವದಿಸಿ ಅಂತರ್ಧಾನ ಹೊಂದಿದನು. ಹಿರಣ್ಯಕಶಿಪುವಿನ ಅಹಂಕಾರ ಹೆಚ್ಚಾಯಿತು. ಅವನಲ್ಲಿದ್ದ ಹರಿದ್ವೇಷ ಮತ್ತಷ್ಟು ಹೆಚ್ಚಿತು. ದೇವತೆಗಳನ್ನು ಬಂಧಿಸಿ ತನ್ನ ವಶದಲ್ಲಿ ಇರಿಸಿಕೊಂಡ. ಅವರ ಸ್ತ್ರೀಯರನ್ನು ಅತಿಯಾಗಿ ಕಾಡಿದನು. ರಕ್ಕಸನು ತನ್ನ ಪ್ರತಿಜ್ಞೆಗೆ ತಕ್ಕಂತೆ ಅವರನ್ನೆಲ್ಲ ನಡೆಸಿಕೊಳ್ಳತೊಡಗಿದನು. ಗಂಧರ್ವರು ಅವನಿಗೆ ಹೆದರಿ ಅವನ ಇಷ್ಟದಂತೆ ಹಾಡಿ ಕುಣಿದರು. ದೇವತೆಗಳು ಹೆದರಿ ಕಾಣಿಕೆಗಳನ್ನು ಅರ್ಪಿಸಿದರು. ಅವನ ಚಂಡ ಶಾಸನಕ್ಕೆ ಮುನಿಗಳು ವಿಚಲಿತರಾದರು. ಬ್ರಾಹ್ಮಣರನ್ನು ಸತ್ಪುರುಷರನ್ನು ಪೀಡಿಸುವ ಇವನಿಗೆ ಮರಣವು ಸನ್ನಿಹಿತವಾಗಿದೆ ಎಂದು ಎಲ್ಲರೂ ಬಗೆದರು. ದೇವತೆಗಳು ಶ್ರೀಹರಿಗೆ ಶರಣಾದರು. ಮಹಾವಿಷ್ಣುವು, ಮಕ್ಕಳೇ ಚಿಂತಿಸದಿರಿ, ಅವನನ್ನು ಬೇಗನೆ ಸಂಹರಿಸಿ ಬಿಡುತ್ತೇನೆ ಎಂಬ ಭರವಸೆ ನೀಡಿದನು. ಹಿರಣ್ಯಕಶಿಪುವಿಗೆ ನಾಲ್ಕಾರು ಪುತ್ರರಾದರು. ಪ್ರಹ್ಲಾದ, ಸಲ್ಹಾದ, ಆಹ್ಲಾದ, ಅನುಹ್ಲಾದರೇ ಅವರು. ಜ್ಯೇಷ್ಠ ಪುತ್ರನಾದ ಪ್ರಹ್ಲಾದ ಕುಮಾರನು ಶ್ರೀಹರಿಯ ಪರಮಭಕ್ತ. ಹುಟ್ಟಿನಿಂದಲೇ ಅವನು ಸತ್ಯಸಂಧನೂ ಜಿತೇಂದ್ರನೂ ಆಗಿದ್ದನು. ಎಲ್ಲ ಭಕ್ತರಂತೆ ಅವನ ಬಾಲ್ಯವು ಅಲೌಕಿಕವಾಗಿತ್ತು. ಜಗತ್ತಿಗೆ ಒಡೆಯನಾದ ಶ್ರೀಹರಿಯನ್ನಷ್ಟೇ ಅವನು ಸದಾಕಾಲ ಸ್ಮರಣೆ ಮಾಡುತ್ತಿದ್ದನು. ಪ್ರಹ್ಲಾದ ಕುಮಾರನ ಸ್ವಭಾವ ತಂದೆಗೆ ಸರಿಕಾಣಲಿಲ್ಲ. ತನ್ನ ಪುತ್ರನು ವಿಷ್ಣು ವ್ಯಾಮೋಹಕ್ಕೆ ಸಿಲುಕಿದ್ದು ಅವನಿಗೆ ಕೋಪ ತಂದಿತು. ಸಣ್ಣ ವಯಸ್ಸಿನಲ್ಲೇ ಮಗನನ್ನು ತನ್ನ ದಾರಿಗೆ ತಂದುಕೊಳ್ಳಬೇಕೆಂಬ ಹಠದಿಂದ ದೈತ್ಯ ಗುರುಗಳಾದ ಶುಕ್ರಾಚಾರ್ಯರ ಮಕ್ಕಳಾದ ಷಂಡ ಮರ್ಕರನ್ನು ಪ್ರಹ್ಲಾದನ ಗುರುಗಳನ್ನಾಗಿ ನಿಯಮಿಸಿದನು. ಹಿರಣ್ಯಕಶಿಪು ತನ್ನ ಮಗನನ್ನು ಸಾಮ, ದಾನ, ಭೇದ, ದಂಡ ನೀತಿಗಳಿಂದ ಮನವೊಲಿಸಲು ಸತತ ಪ್ರಯತ್ನ ನಡೆಸಿ ವಿಫಲನಾದನು. ಜಗತ್ತಿನಲ್ಲೇ ಯಾರಿಗೂ ತನ್ನನ್ನು ಎದುರಿಸುವ ಧೈರ್ಯ ಇಲ್ಲದಿರುವಾಗ ಸ್ವಂತ ಮಗನೇ ತನ್ನ ದಾರಿಗೆ ಬರಲಿಲ್ಲವೆಂಬ ರೋಷ ಅವನನ್ನು ಕಾಡಿತು ಮತ್ತು ಆತನನ್ನು ಅಧೈರ್ಯನನ್ನಾಗಿ ಮಾಡಿತು. ಮಗು, ನೀನು ಗುರುಗಳ ಬಳಿ ಕಲಿತದ್ದೇನು ಹೇಳುವೆಯಾ ಎಂದಾಗ ಪ್ರಹ್ಲಾದನು ತಾನು ತಾಯ ಗರ್ಭದಲ್ಲೇ ಕಲಿತಿದ್ದೇನೆ ಎಂಬಂತೆ ಶ್ರೀಹರಿ ಮಹಿಮೆಯನ್ನು ಹೇಳತೊಡಗಿದನು. ಹಿರಣ್ಯಕಶಿಪುವಿಗೆ ಕೋಪ ಬಂದರೂ ತಡೆದುಕೊಂಡು ಮಗನ ಗುರುಗಳಿಗೆ ಹೀಗೆ ಹೇಳಿದನು. ಇವನಿಗೆ ಧರ್ಮ, ಅರ್ಥ, ಕಾಮ ಮಾರ್ಗಗಳನ್ನು ಮಾತ್ರ ಬೋಧಿಸಿ. ಮೋಕ್ಷ ಮಾರ್ಗದ ಪರಿಚಯವೇ ಇವನಿಗೆ ಬೇಡ. ರಾಜಕಾರಣ, ಲೋಕವಾರ್ತೆಗಳನ್ನು ಚೆನ್ನಾಗಿ ಇವನಿಗೆ ಬೋಧಿಸಿ. ರಾಜನ ಆಜ್ಞೆಯಂತೆ ಗುರುಗಳು ಪ್ರಹ್ಲಾದನಿಗೆ ಬೋಧಿಸಲು ಯತ್ನಿಸಿದರು. ಆದರೆ ಪ್ರಯೋಜನವಾಗಲಿಲ್ಲ. ಷಂಡ ಮರ್ಕರು ಪ್ರಹ್ಲಾದನಿಗೆ ಅನುನಯದಿಂದ ಹೇಳಿದರು, ಮಗು, ದೈತ್ಯ ಕುಲದಲ್ಲಿ ಹುಟ್ಟಿದ ನಿನಗೆ ವಿಷ್ಣು ಭಕ್ತಿಯು ಹುಟ್ಟಿದ್ದಾದರೂ ಹೇಗೆ? ನಿಜ ಹೇಳು, ನಿನಗೆ ಇದನ್ನು ಯಾರು ಹೇಳಿಕೊಟ್ಟರು? ಪ್ರಹ್ಲಾದನು, ಗುರುಗಳೇ, ನಮ್ಮೆಲ್ಲರ ಬುದ್ಧಿಯನ್ನು ಪ್ರೇರಿಸುವ ಜಗತ್ಪತಿಯಾದ ವಿಷ್ಣುವೇ ಇದನ್ನು ನನ್ನಲ್ಲಿ ತುಂಬಿದ್ದಾನೆ. ಅಯಸ್ಕಾಂತವು ಕಬ್ಬಿಣವನ್ನು ಆಕರ್ಷಿಸುವಂತೆ ಶ್ರೀಹರಿಯ ಪಾದಾರವಿಂದವು ನನ್ನನ್ನು ಆಕರ್ಷಿಸುತ್ತಿದೆ. ಇದು ಆತನ ಅನುಗ್ರಹವೇ ಹೊರತು ಯಾರ ಉಪದೇಶವೂ ಅಲ್ಲ ಎಂದನು. ದೊಡ್ಡ ತತ್ವಜ್ಞಾನಿಯಂತೆ ಮಾತನಾಡಿದ ಬಾಲಕ ಪ್ರಹ್ಲಾದನನ್ನು ನೋಡಿ ಗುರುಗಳಿಗೆ ಕೋಪ ಬಂದಿತು. ದೈತ್ಯ ವಂಶದ ನಾಶಕ್ಕೆ ಪ್ರಹ್ಲಾದನು ಜನಿಸಿರುವನು ಎಂದುಕೊಂಡರು. ಕೆಲವು ದಿನಗಳು ಕಳೆಯಿತು. ಗುರುಗಳು ಪ್ರಹ್ಲಾದನನ್ನು ಕರೆದುಕೊಂಡು ರಾಜನ ಬಳಿಗೆ ಹೋದರು. ಪ್ರಹ್ಲಾದನ ತಾಯಿ ಕಯಾದು ಮಗನನ್ನು ಮುದ್ದಿಸಿ ಆಲಿಂಗಿಸಿಕೊಂಡಳು. ಅವನು ತಂದೆಯ ಪಾದಗಳಿಗೆ ನಮಸ್ಕರಿಸಿದನು. ಪ್ರಹ್ಲಾದನನ್ನು ತಂದೆಯು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪ್ರೀತಿಯಿಂದ ಮಾತನಾಡಿಸಿದನು. ಮಗು, ನೀನು ಗುರುಕುಲದಲ್ಲಿ ಕಲಿತಿದ್ದನ್ನು ಹೇಳುವೆಯಾ ಎಂದು ತಂದೆ ಕೇಳಿದಾಗ, ಅಪ್ಪ, ನಾನು ಶ್ರೀಹರಿಯ ನವವಿಧ ಭಕ್ತಿ ಮಾರ್ಗವನ್ನು ಮಾತ್ರ ಕಲಿತಿದ್ದೇನೆ. ಇದನ್ನು ಹೊರತು ಮತ್ತೇನೂ ನನಗೆ ತಿಳಿಯದು. ಹರಿಯ ಕಥಾಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ ಮತ್ತು ಆತ್ಮನಿವೇದನ ಇವೇ ನವವಿಧ ಭಕ್ತಿ ಎಂದು ಉತ್ತರಿಸಿದನು. ಹಿರಣ್ಯಕಶಿಪುವಿಗೆ ಅಪಾರವಾದ ಸಿಟ್ಟು ಬಂದಿತು. ಷಂಡ ಮರ್ಕರನ್ನು ದಂಡಿಸಿದನು. ಅವರು, ರಾಜ, ಅನಗತ್ಯವಾಗಿ ನಮ್ಮನ್ನು ನಿಂದಿಸಬೇಡಿ. ಕುಮಾರನ ಬುದ್ಧಿ ಹುಟ್ಟಿನಿಂದಲೇ ಹಾಗಿದೆ ಎಂದು ಹೇಳಿದರು. ಮಗನನ್ನು ನೋಡಿ, ನಿನಗೆ ಈ ಕೇಡು ಬುದ್ಧಿಯನ್ನು ಕಲಿಸಿದವರು ಯಾರು ಎಂದು ಗರ್ಜಿಸಿದನು. ಅದಕ್ಕೆ ಉತ್ತರವಾಗಿ ಪುಟ್ಟ ಬಾಲಕ ಪ್ರಹ್ಲಾದನು ಶಾಂತಚಿತ್ತದಿಂದ, ಅಪ್ಪ, ಅಜ್ಞಾನಿಗಳಿಗೆ ಶ್ರೀಹರಿಯಲ್ಲಿ ಮನಸ್ಸು ಬರುವುದಿಲ್ಲ. ಅವರು ಇಂದ್ರಿಯಗಳ ದಾಸರಾಗಿ ಅಧಃಪತನವನ್ನು ಹೊಂದುವರು. ಆದರೆ ಕೆಲವರು ಜ್ಞಾನಿಗಳು ಮಾತ್ರ ಹುಟ್ಟಿನಿಂದಲೇ ಇದನ್ನು ಪಡೆದಿರುತ್ತಾರೆ ಎಂದನು. ರಾಜನ ಸಿಟ್ಟು ನೆತ್ತಿಗೇರಿತು. ತುಟಿ ನಡುಗಿತು. ಹಲ್ಲುಗಳನ್ನು ಕಟಕಟ ಕಡಿದು, ನೀನು ಕುಲಪುತ್ರನಲ್ಲ, ಕುಲಘಾತುಕ ಆಗಿರುವೆ. ನಿನ್ನ ಚಿಕ್ಕಪ್ಪ ಹಿರಣ್ಯಾಕ್ಷನನ್ನು ಕಾಡು ಹಂದಿಯ ರೂಪದಲ್ಲಿ ಬಂದು ಮೋಸದಿಂದ ಕೊಂದ ವಿಷ್ಣುವನ್ನು ನನ್ನೆದುರು ಹೊಗಳುವೆಯಾ ಎಂದು ಕೋಪದಿಂದ ನುಡಿದು ತನ್ನ ಭಟರಿಗೆ ಹೀಗೆಂದು ಆಜ್ಞಾಪಿಸಿದನು. ಪಿತೃದ್ರೋಹಿಯು ಕುಲಘಾತುಕನೂ ಆದ ಇವನನ್ನು ಕೊಂದುಬಿಡಿ. ಈ ಶತ್ರು ಸತ್ತರೆ ನಾನು ಸುಖಿ. ಹೀಗೆ ಶಾಸನ ಮಾಡಿದ ರಾಜನ ಮಾತುಗಳನ್ನು ಕೇಳಿದ ಭಟರು ಪ್ರಹ್ಲಾದನ ಮೇಲೆ ನಾನಾ ಬಗೆಯ ವಧೋಪಾಯಗಳನ್ನು ಬಳಸಿದರು. ಅವರು ಅವನನ್ನು ಬೆಟ್ಟದಿಂದ ನೂಕಿದರು, ಆನೆಗಳ ಕಾಲ ಕೆಳಗೆ ತುಳಿಸಿದರು, ಬೆಂಕಿಯಲ್ಲಿ ಎಸೆದರು. ತಾವು ಕಲಿತ ಎಲ್ಲ ವಾಮಮಾರ್ಗಗಳನ್ನು ಬಳಸಿದರು. ಆದರೆ ಪ್ರಹ್ಲಾದನಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಸ್ವಲ್ಪವೂ ವಿಚಲಿತನಾಗದೆ ಶ್ರೀಹರಿಯ ದಿವ್ಯ ಸುಂದರ ನಾಮಸ್ಮರಣೆಯಲ್ಲಿ ಅವನು ಮೈಮರೆತನು. ರಾಜಭಟರು ವಿಫಲರಾದುದನ್ನು ನೋಡಿ ಹಿರಣ್ಯಕಶಿಪುವಿಗೆ ಅಪಮಾನ, ಕೋಪ, ಚಿಂತೆ ಒಂದೇ ಬಾರಿಗೆ ಉಂಟಾಯಿತು. ಅವನ ಸ್ನೇಹಿತರು, ದೈತ್ಯೇಂದ್ರ, ಚಿಂತೆ ಏಕೆ? ಮಕ್ಕಳು ತಪ್ಪು ಮಾಡುತ್ತಾರೆ. ನಿನ್ನ ಮಗನೊಡನೆ ಗೆಳೆತನ ಬೆಳೆಸಿಕೊ. ಕಾಲಕ್ರಮೇಣ ಶ್ರೀಹರಿಯನ್ನು ಅವನಿಂದ ಮರೆಸಿಬಿಡು. ರಾಜನು ಪ್ರಹ್ಲಾದನನ್ನು ಮತ್ತೆ ಗುರುಕುಲಕ್ಕೆ ಕಳುಹಿಸಿದನು. ಆದರೆ ಅಚಲ ಹರಿಭಕ್ತನಾದ ಪ್ರಹ್ಲಾದನು ತನ್ನ ನಂಬಿಕೆಯನ್ನು ಬದಲಾಯಿಸಲೇ ಇಲ್ಲ. ಒಂದು ದಿನ ಗುರುಗಳು ಇಲ್ಲದಿದ್ದಾಗ ತನ್ನ ಸಹಪಾಠಿಗಳಾದ ದೈತ್ಯ ಬಾಲಕರಿಗೆ ಭಗವದ್ಭಕ್ತಿ ಮಾರ್ಗವನ್ನು ತನ್ನ ಮೃದು ಮಧುರ ವಚನಗಳಿಂದ ಪ್ರಹ್ಲಾದನೇ ಬೋಧಿಸಿದನು. ಸ್ನೇಹಿತರೇ, ನಾವು ನಮ್ಮ ಬದುಕನ್ನು ವ್ಯರ್ಥವಾಗಿ ಕಳೆಯಬಾರದು. ಮೋಕ್ಷ ಸಾಧನೆಗೆ ವಯಸ್ಸು ಮುಖ್ಯವಲ್ಲ. ಈ ಹಿಂದೆ ಬಾಲಕ ಧ್ರುವನಿಗೆ ನಾರಾಯಣನು ಒಲಿಯಲಿಲ್ಲವೇ? ಭಕ್ತಿಯೇ ಮುಖ್ಯವಾದ ಮೋಕ್ಷ ಸಾಧನ. ನಮ್ಮ ಗುರುಗಳು ನಮಗೆ ಸಂಸಾರ ಮಾರ್ಗವನ್ನು ಉಪದೇಶಿಸುತ್ತಿದ್ದಾರೆ. ಇದು ಬಿಸಿಲು ಕುದುರೆಯಂತೆ ನಮ್ಮನ್ನು ವಂಚಿಸುವ ಮಾರ್ಗ. ಕುರುಡರ ಹಿಂದೆ ಹೊರಟ ಕುರುಡರಂತೆ ನಾವು ವಿಷಯ ಸುಖಗಳ ಬೆನ್ನಟ್ಟಿದ್ದೇವೆ. ಆದುದರಿಂದ ಗೆಳೆಯರೇ, ನಿಮ್ಮಲ್ಲಿನ ರಾಕ್ಷಸ ಭಾವವನ್ನು ತೊರೆಯಿರಿ. ಭಗವಂತನ ಸೃಷ್ಟಿಯಾದ ಎಲ್ಲ ಪ್ರಾಣಿಗಳಲ್ಲಿಯೂ ದಯೆ ತೋರಿ. ವಿಷಯ ಸುಖಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕೋ ಅಷ್ಟು ಮಾತ್ರ ಕೊಡಿ. ಇದು ನನಗೆ ಬ್ರಹ್ಮಜ್ಞಾನಿಗಳಾದ ನಾರದರಿಂದ ಬಂದ ದಿವ್ಯ ಉಪದೇಶವಾಗಿದೆ ಎಂದು ಹೇಳಿದನು. ಪ್ರಹ್ಲಾದನು ಹಿಂದೆ ತನ್ನ ತಾಯಿಯು ತನ್ನನ್ನು ಗರ್ಭದಲ್ಲಿ ಹೊತ್ತಿದ್ದಾಗ ಇಂದ್ರನು ಆಕೆಯನ್ನು ಸೆರೆಯಲ್ಲಿ ಇಟ್ಟುದುದನ್ನು, ನಾರದರು ಇಂದ್ರನನ್ನು ಕಂಡು ನಿರಪರಾಧಿಯಾದ ಆಕೆಯನ್ನು ಬಿಡುಗಡೆ ಮಾಡೆಂದು ಬುದ್ಧಿವಾದ ಹೇಳಿದುದನ್ನು ನೆನಪಿಗೆ ತಂದುಕೊಂಡನು. ನಾರದರು, ಇಂದ್ರನೇ, ಇವಳ ಗರ್ಭದಲ್ಲಿರುವವನು ದುಷ್ಟ ರಾಕ್ಷಸ ಕುಮಾರನಲ್ಲ. ಈತ ಮಹಾಭಗವದ್ಭಕ್ತನೂ ಲೋಕೋದ್ಧಾರನೂ ಆಗಿದ್ದಾನೆ ಎಂದು ಹೇಳಿದರು. ಆಕೆಗೆ ಶ್ರೀಧರ್ಮ, ಭಾಗವತ ಧರ್ಮಗಳನ್ನು ಉಪದೇಶ ಮಾಡಿದರು. ನಂತರ ನಾರದರು ಕಯಾದುವನ್ನು ತಮ್ಮ ಆಶ್ರಮದಲ್ಲಿ ಇರಿಸಿಕೊಂಡು ಸಂರಕ್ಷಿಸಿದರು. ಆಕೆಯು ನಾರದರನ್ನು ತನ್ನ ಗರ್ಭದಲ್ಲಿರುವ ಮಗು ಕ್ಷೇಮದಿಂದ ಇರಲೆಂದು ವರವನ್ನು ಬೇಡಿ ಪಡೆದಳು. ಇದು ಪೂರ್ವಕತೆ. ಹೀಗೆ ರಾಕ್ಷಸ ಕುಮಾರರಿಗೆ ಆತ್ಮಜ್ಞಾನವನ್ನು ಬೋಧಿಸಿದ ಪ್ರಹ್ಲಾದನು ಗುರು ಉಪದೇಶವನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ದೈತ್ಯ ಬಾಲಕರೆಲ್ಲರೂ ಷಂಡಮರ್ಕರನ್ನು ಬಿಟ್ಟು ಪ್ರಹ್ಲಾದನ ಮಾತುಗಳನ್ನು ಕಿವಿಗೊಟ್ಟು ಕೇಳಿದರು. ಈ ವೃತ್ತಾಂತವು ಹಿರಣ್ಯಕಶಿಪುವಿಗೆ ತಿಳಿದು ಅವನು ಕಿಡಿಕಿಡಿಯಾದನು. ತನ್ನ ಮಗನನ್ನು ಕರೆಸಿ, ಕುಲಕಂಟಕ, ತನ್ನ ಶತ್ರುವನ್ನು ಸ್ತೋತ್ರ ಮಾಡಿ ನನ್ನನ್ನು ಧಿಕ್ಕರಿಸುವ ನಿನ್ನನ್ನು ಕೂಡಲೇ ಕೊಂದು ಬಿಡುತ್ತೇನೆ ಎಂದು ಬೆದರಿಸಿದನು. ಪ್ರಹ್ಲಾದನು ಸ್ವಲ್ಪವೂ ಭಯಪಡದೆ, ಅಪ್ಪ, ನೀನು ಸರ್ವಶಕ್ತನಲ್ಲ. ನಿನಗೂ ನನಗೂ ಶಕ್ತಿಯನ್ನು ನೀಡಬಲ್ಲವನು ಭಗವಂತನಾದ ಶ್ರೀಹರಿಯೇ ಆಗಿದ್ದಾನೆ. ನೀನು ಇಂದ್ರಿಯಗಳ ದಾಸನಾಗದೆ ಅಹಂಕಾರವನ್ನು ಬಿಟ್ಟು ಶ್ರೀಹರಿಯ ದಾಸನಾಗು. ಇಲ್ಲದಿದ್ದರೆ ನಿನ್ನ ಮನಸ್ಸೇ ನಿನಗೆ ಶತ್ರುವಾಗಿ ನಿನ್ನನ್ನು ಹಾಳು ಮಾಡಿಬಿಡುತ್ತದೆ ಎಂದು ಎಚ್ಚರಿಸಿದನು. ಮಗನ ಮಾತು ಕೇಳುವ ತಾಳ್ಮೆ ಹಿರಣ್ಯಕಶಿಪುವಿಗಿರಲಿಲ್ಲ.
ಮೂರ್ಖ, ನೀನು ನಂಬಿರುವ ಸರ್ವಶಕ್ತನೂ ಸರ್ವವ್ಯಾಪಕನೂ ಆಗಿರಬಹುದಾದ ಭಗವಂತನು ಎಲ್ಲಿದ್ದಾನೆ? ಅವನ ಅಸ್ತಿತ್ವ ಇರುವುದೇ ಆದಲ್ಲಿ ಈ ಕಂಬದಲ್ಲಿ ಇರುವನೇ? ತೋರಿಸು ಎಂದು ಅಹಂಕಾರದಿಂದ ನುಡಿದನು. ಪ್ರಹ್ಲಾದನು ಕಣ್ಣುಗಳಿದ್ದರೆ ಎಲ್ಲ ಕಡೆ ಭಗವಂತನು ಕಾಣುವನು, ಈ ಕಂಬದಲ್ಲಿಯೂ ಇದ್ದಾನೆ ಎಂದು ನಿರಾತಂಕವಾಗಿ ಹೇಳಿದನು. ತನ್ನ ಕತ್ತಿಯನ್ನು ಎತ್ತಿ ಮಗನ ತಲೆ ಕತ್ತರಿಸಲು ಸಿದ್ಧನಾಗಿ ನಿಂತು, ಅವಿವೇಕಿ, ನೀನು ನಂಬಿದ ಶ್ರೀಹರಿ ನಿನ್ನನ್ನು ಹೇಗೆ ಕಾಪಾಡುತ್ತಾನೋ ನೋಡುತ್ತೇನೆ ಎಂದು ಅಬ್ಬರಿಸಿ ತನ್ನ ಎಡಗಾಲಿನಿಂದ ರಾಜಸಭೆಯ ಸ್ತಂಭವನ್ನು ಬಲವಾಗಿ ಒದ್ದನು. ಕೂಡಲೇ ಸ್ತಂಭ ಒಡೆದು ಭಯಾನಕವಾದ ಶಬ್ದ ಉಂಟಾಯಿತು. ಜಗತ್ತಿನ ಪ್ರಳಯವೇ ಆಯಿತೆಂದು ಬ್ರಹ್ಮಾದಿ ದೇವತೆಗಳು ಹೆದರಿ ದಿಗ್ಭ್ರಾಂತರಾದರು. ಬ್ರಹ್ಮಾಂಡ ಒಡೆಯಿತೋ ಏನೋ ಎಂಬಂತೆ ಪರ್ವತಗಳು ನಡುಗಿದವು. ಸಮುದ್ರದ ಅಲೆಗಳು ಉಕ್ಕಿ ಹರಿದವು. ಆಗ ಒಂದು ವಿಚಿತ್ರ ಉಂಟಾಯಿತು. ತನ್ನ ಭಕ್ತನಾದ ಪ್ರಹ್ಲಾದನ ಮಾತನ್ನು ಸತ್ಯ ಎಂದು ನಿರೂಪಿಸಲು ಕಂಬವನ್ನು ಸೀಳಿಕೊಂಡು ಮೃಗವೂ ಅಲ್ಲದ ಮಾನವನೂ ಅಲ್ಲದ ಮಿಶ್ರರೂಪವುಳ್ಳ ನರಸಿಂಹನಾಗಿ ಶ್ರೀಹರಿಯು ಅದ್ಭುತ ರೂಪದಿಂದ ಪ್ರಕಟನಾದನು. ಹಿರಣ್ಯಕಶಿಪು ಲೋಕ ಭಯಂಕರನಾದ ನರಸಿಂಹನನ್ನು ಕಂಡು ಭಯದಿಂದ ಮೂಕನಾದನು. ಅವನು ಮಾಡಬೇಕೆಂದಿದ್ದ ಗರ್ಜನೆ ಬಾಯಲ್ಲೇ ಉಡುಗಿ ಹೋಯಿತು. ನರಸಿಂಹನ ಉಗ್ರ ನೇತ್ರಗಳು ಕಾದ ಬಂಗಾರದಂತೆ ಹೊಳೆಯುತ್ತಿದ್ದವು. ಕೇಸರಗಳಿಂದ ಕೂಡಿದ ಸಿಂಹಮುಖವು ಭಯಾನಕವಾಗಿತ್ತು. ಹುಬ್ಬು ಗಂಟಿಕ್ಕಿ ನಾಲಗೆಯಿಂದ ತುಟಿಯನ್ನು ಸವರಿ ಕಿವಿ ನಿಮಿರಿಸಿದ ಗುಹೆಯಂತಹ ವಿಶಾಲವಾದ ಬಾಯಿಯನ್ನು ತೆರೆದ ನರಸಿಂಹನು ಅನಂತವಾಗಿ ಬೆಳೆದು ನಿಂತನು. ಬಹುಸಂಖ್ಯೆಯ ತೋಳುಗಳನ್ನು ಹೊಂದಿದ್ದ ನರಸಿಂಹನ ಕೈಯ ಉಗುರುಗಳೇ ಆಯುಧಗಳಾಗಿದ್ದವು. ಇಂತಹ ಭಯಂಕರ ರೂಪವನ್ನು ನೋಡಿ ಹೆದರಿದ ಹಿರಣ್ಯಕಶಿಪು ಧೈರ್ಯವನ್ನು ತಂದುಕೊಂಡು ಗದೆಯನ್ನು ಎತ್ತಿ ಸಿಂಹವನ್ನು ವ್ಯರ್ಥವಾಗಿ ಕೆಣಕುವ ಆನೆಯಂತೆ ಮುನ್ನುಗ್ಗಿದನು. ತನ್ನ ಗದೆಯನ್ನು ನರಸಿಂಹನ ಮೇಲೆ ಪ್ರಹಾರ ಮಾಡಿದನು. ಪ್ರಚಂಡವಾಗಿ ಗರ್ಜಿಸುತ್ತ ನರಸಿಂಹನು ರಾಜನನ್ನು ಹಿಡಿದು ಅಲುಗಾಡಿಸಿದನು. ನರಹರಿಯ ಕೈಯಿಂದ ಬಿಡಿಸಿಕೊಂಡ ಹಿರಣ್ಯಕಶಿಪು ಮತ್ತೆ ಯುದ್ಧಕ್ಕೆ ಸಿದ್ಧನಾದನು. ಇಂದ್ರಾದಿ ದೇವತೆಗಳು ಚಿಂತಿತರಾಗಿ ಆಕಾಶ ಮಾರ್ಗದಲ್ಲಿ ಪ್ರತಿಕ್ಷಣವೂ ತವಕದಿಂದ ಮುಂದೆ ಏನಾಗುವುದೆಂಬುದನ್ನು ನಿರೀಕ್ಷಿಸುತ್ತಿದ್ದರು. ಆಗ ನರಸಿಂಹನು ಅಟ್ಟಹಾಸ ಮಾಡುತ್ತಾ ಹೆಬ್ಬಾವು ಇಲಿಯನ್ನು ಹಿಡಿಯುವಂತೆ ಅನಾಯಾಸದಿಂದ ಹಿರಣ್ಯಕಶಿಪುವಿನ ಮೇಲೆ ಬಿದ್ದು ಅವನ ಎದೆಯ ಮೇಲೆ ಗುದ್ದಿ ವಜ್ರ ಶರೀರನಾದ ಅವನನ್ನು ನಿಶ್ಚೇಷ್ಟಿತನನ್ನಾಗಿ ಮಾಡಿದನು. ಆಗ ಬ್ರಹ್ಮದೇವನ ವರಕ್ಕೆ ಮನ್ನಣೆ ಕೊಟ್ಟು ಹಗಲು ರಾತ್ರಿಯಲ್ಲದೆ ಸಂಧ್ಯಾಕಾಲದಲ್ಲಿ ಅರಮನೆಯ ಒಳಗೂ ಹೊರಗೂ ಅಲ್ಲದೆ ಹೊಸ್ತಿಲ ಮೇಲೆ ಕುಳಿತು ಅವನನ್ನು ತೊಡೆಯ ಮೇಲಕ್ಕೆ ಸೆಳೆದುಕೊಂಡು ಗರುಡನು ಸರ್ಪವನ್ನು ಸೀಳುವಂತೆ ಅವನ ಕರುಳನ್ನು ತನ್ನ ಚೂಪಾದ ಉಗುರುಗಳಿಂದ ಹರಿದನು. ಕರುಳ ಮಾಲೆಗಳನ್ನು ತನ್ನ ಕೊರಳಿನಲ್ಲಿ ಹಾಕಿಕೊಂಡು ಚಾಚಿದ ನಾಲಿಗೆಯಿಂದ ತನ್ನ ತುಟಿಗಳನ್ನು ಸವರುತ್ತಾ ಭಯಂಕರವಾದ ರಕ್ತಸಿಕ್ತ ಮುಖವುಳ್ಳವನಾಗಿ ಹಿರಣ್ಯಕಶಿಪುವಿನ ದೇಹವನ್ನು ಎಸೆದು ಸಿಂಹಾಸನವನ್ನು ಅಲಂಕರಿಸಿ ಗರ್ಜಿಸಿದನು. ಪ್ರಚಂಡ ದೈತ್ಯನ ಸಂಹಾರವಾದ ಮೇಲೆ ದೇವತೆಗಳು ಹೂಮಳೆಗರೆದರು. ಗಂಧರ್ವರು ಹಾಡಿ ಕುಣಿದರು. ದೇವದುಂದುಭಿಗಳು ಮೊಳಗಿದವು. ಅಪ್ಸರೆಯರು ನರ್ತಿಸಿದರು. ಬ್ರಹ್ಮಾದಿ ದೇವತೆಗಳು, ಋಷಿಮುನಿಗಳು ನಮೋ ನಮೋ ಎಂದು ಸ್ತುತಿಸಿದರು. ಪ್ರಭು, ನಿನ್ನ ಕೋಪವನ್ನು ಉಪಸಂಹಾರ ಮಾಡಿಕೊ. ಹಿಂದೆಂದೂ ಯಾರೂ ಕಾಣದ ಈ ಅದ್ಭುತ ರೂಪವನ್ನು ಶಾಂತ ಮಾಡಿಕೊ ಎಂದು ಮಹಾಲಕ್ಷ್ಮಿಯು ಆತನನ್ನು ಪ್ರಾರ್ಥಿಸಿದಳು. ನರಸಿಂಹನ ಕೋಪ ಶಾಂತವಾಗಲಿಲ್ಲ. ಬ್ರಹ್ಮಾದಿ ದೇವತೆಗಳು, ಪ್ರಹ್ಲಾದ ಕುಮಾರ, ನಿನಗಾಗಿ ಅವತರಿಸಿದ ಶ್ರೀಹರಿಯ ಕೋಪವನ್ನು ಶಾಂತ ಮಾಡಲು ನೀನೇ ಸಮರ್ಥನು ಎಂದು ಸೂಚಿಸಿದರು. ಪ್ರಹ್ಲಾದನು ತಲೆಬಾಗಿ ಕೈಜೋಡಿಸಿ ಭಕ್ತಿ ಭಾವದಿಂದ ಹಾಗೂ ಆನಂದ ಬಾಷ್ಪದಿಂದ ಒದ್ದೆಯಾದ ಕಂಗಳಿಂದ ಕೂಡಿದ್ದು ಮೂಕ ವಿಸ್ಮಿತನಾಗಿ ಭಗವಂತನ ಪಾದಕಮಲವನ್ನೇ ನೋಡುತ್ತಾ ನಿಂತನು. ಕರುಣೆಯ ಕಡಲಾದ ಶ್ರೀಪತಿಯು ಮುಗ್ಧ ಬಾಲಕನ ನೋಟಕ್ಕೆ ತನ್ನ ಕೋಪವನ್ನು ಕರಗಿಸಿ ಪ್ರೀತಿಯಿಂದ ಅವನನ್ನು ಆಲಂಗಿಸಿ ಆತನ ಶಿರದ ಮೇಲೆ ಕೈಯಿಟ್ಟು ಹರಸಿದನು. ಪ್ರಹ್ಲಾದನು ಗದ್ಗದ ಕಂಠದಿಂದ ಭಕ್ತಿರಸದಿಂದ ಒದ್ದೆಯಾದ ಹೃದಯದೊಂದಿಗೆ ನರಸಿಂಹನನ್ನು ಸ್ತುತಿಸಿ, ಸ್ವಾಮಿ, ನಾನು ನಿನ್ನನ್ನು ಏನೊಂದು ಬೇಡುವುದಿಲ್ಲ. ನಿನಗೆ ನನ್ನ ಪ್ರಾರ್ಥನೆ ಗೊತ್ತಿದೆ. ನಿನ್ನ ದಾಸನಾಗುವ ಯೋಗವನ್ನು ಮಾತ್ರ ಅನುಗ್ರಹಿಸು ಎಂದು ಬೇಡಿಕೊಂಡನು. ಜಗತ್ಪತಿಯಾದ ಭಗವಂತನು, ಪ್ರಹ್ಲಾದ, ನೀನು ವರವನ್ನು ಬೇಡಿಕೋ ಎಂದನು. ಆತನು, ಸ್ವಾಮಿ, ನೀನು ಪೂರ್ಣ, ನಾನು ಅಪೂರ್ಣ. ನನಗೆ ಕಾಮವಾಸನೆ ಬೇಕಿಲ್ಲ. ನನ್ನಲ್ಲೆಂದೂ ವಿಷಯ ವಾಸನೆಗಳು ತಲೆಹಾಕದಿರಲಿ ಮತ್ತು ನನ್ನ ತಂದೆಯೆನಿಸಿದ ಹಿರಣ್ಯಕಶಿಪು ನಿನ್ನನ್ನು ನಿಂದನೆ ಮಾಡಿದುದಕ್ಕಾಗಿ ಅವನಿಗೆ ನರಕ ಪ್ರಾಪ್ತವಾಗದಂತೆ ಉದ್ಧರಿಸು. ನಿನ್ನ ಉಗುರುಗಳ ಸ್ಪರ್ಶದಿಂದಲೇ ನನ್ನ ತಂದೆಗೆ ಮೋಕ್ಷದ ಹಾದಿ ತೆರೆದಿದೆ ಎಂದು ಭಾವಿಸುತ್ತೇನೆ ಎಂದು ನಮ್ರವಾಗಿ ನುಡಿದನು. ಪ್ರಹ್ಲಾದನ ಮಾತುಗಳು ನರಸಿಂಹನಿಗೆ ಪ್ರಿಯವಾಯಿತು. ನಿನ್ನ ತಂದೆಯು ಪುಣ್ಯಲೋಕವನ್ನು ಪಡೆದಿದ್ದಾನೆ. ತಂದೆಯಿಂದ ನಿನಗೆ ಪ್ರಾಪ್ತವಾದ ರಾಜ್ಯದಲ್ಲಿ ಪ್ರಜಾಪಾಲನೆ ಮಾಡು. ಇದೇ ನನ್ನ ಪೂಜೆ ಎಂದು ತಿಳಿ ಎಂದು ಹರಸಿದನು. ಬ್ರಹ್ಮಾದಿ ದೇವತೆಗಳು ನರಸಿಂಹನನ್ನು ನಮಿಸಿ ಕೈಜೋಡಿಸಿ ನಿಂತರು. ಬ್ರಹ್ಮದೇವನು ದೈತ್ಯಗುರು ಶುಕ್ರಾಚಾರ್ಯರನ್ನು ಕರೆಸಿ ಅವರಿಂದ ಪ್ರಹ್ಲಾದನಿಗೆ ರಾಜ್ಯಾಭಿಷೇಕವನ್ನು ನೆರವೇರಿಸಿದರು. ಹೀಗೆ ನರಸಿಂಹಾವತಾರ ಮಾಡಿದ ಭಗವಂತನು ಭಕ್ತ ಬಾಲಕ ಪ್ರಹ್ಲಾದನನ್ನು ಸಲುಹುವುದರ ಜೊತೆಗೆ ಶಿಷ್ಟ ರಕ್ಷಣೆಯನ್ನು ಮಾಡಿದನು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಐದನೇ ಅವತಾರವಾದ ವಾಮನ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ನರಸಿಂಹ ಅವತಾರದ ಕಥೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.